ಹಲೋ ನಮಸ್ತೆ. ನಾನಿವತ್ತು ಚಿಕನ್ ವೈಟ್ ಮಸಾಲ ಫ್ರೈ ಮಾಡ್ತಿದ್ದೇನೆ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳನ್ನು ತಗೊಂಡಿದ್ದೇನೆ ಅಂತ ನೋಡೋಣ. ಅದಕ್ಕೆ ಅರ್ಧ ಕೆ ಜಿಯಷ್ಟು ಬೋನ್ಲೆಸ್ ಚಿಕನನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನೀಗ ಏನೆಲ್ಲ ತಗೊಳ್ತೇನೆ ಅಂತ ನೋಡೋಣ. ಒಂದು ನಾಲ್ಕೈದು ನಾಲ್ಕೈದು ಹಸಿಮೆಣಸು ತಗೊಂಡಿದ್ದೇನೆ, ಒಂದು ತುಂಡು ಶುಂಠಿ ಮತ್ತೊಂದು ಚೂರು ಲಿಂಬೆಹಣ್ಣನ್ನು ತಗೊಂಡಿದ್ದೇನೆ, ಬಿಳಿ ಎಳ್ಳು ಒಂದೆರಡು ಸ್ಪೂನಷ್ಟು, ಮತ್ತು ಕಾರ್ನ್ ಫ್ಲೋರ್ ಹಿಟ್ಟನ್ನು ಒಂದೆರಡು ಸ್ಪೂನ್ ತಗೊಂಡಿದ್ದೇನೆ, ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ, ಒಂದು ಚಿಟಿಕೆ ಗರಂ ಮಸಾಲೆ ಹುಡಿಯನ್ನು ಹಾಕ್ಕೊಳ್ತಿದ್ದೇನೆ. ಈ ಮಸಾಲೆಯನ್ನು ನಾನೀಗ ಮಿಕ್ಸಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ತೇನೆ. ಗ್ರೈಂಡ್ ಮಾಡಿಕೊಂಡು ಇದನ್ನು ಒಟ್ಟಿಗೆ ಒಂಚೂರು ಉಪ್ಪು ಹಾಕೊಂಡಿದ್ದೇನೆ. ಅದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಲಿಂಬೆಹಣ್ಣನ್ನು ಹಿಂಡ್ಕೊಳ್ತಿದ್ದೇನೆ. ಇದಾದ್ಮೇಲೆ ಇದೆಲ್ಲ ಮಸಾಲೆಯನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಅದರೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವಾಗಲೂ ಮಾಡುವ ಕಬಾಬು, ನಾವು ಒಂದೇ ಥರದ ಕಬಾಬ್ ಮಾಡೋದ್ಕಿಂತ ಈ ಥರ ಟೇಸ್ಟನ್ನು ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡಾಗ ಚೆನ್ನಾಗಿರ್ತದೆ. ನೋಡಿ, ನಾನೀಗ ಮಸಾಲೆನ ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇದನ್ನು ಹೀಗೆ ಇಟ್ಬಿಡೋಣ. ಒಂದು ಅರ್ಧ ಗಂಟೆ ಇಡ್ಲಿ, ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿತದೆ. ನೋಡಿ, ಈಗ ಅರ್ಧ ಗಂಟೆ ಆಯಿತು. ನಾನು ಇದನ್ನೀಗ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಾವು ಯಾವಾಗಲೂ ಅಂಗಡಿಯಿಂದ ತಂದಿರೋಂಥ ಕಬಾಬ್ ಮಸಾಲೆನ ಹಾಕಿ ಕಬಾಬ್ ಎಲ್ಲ ಮಾಡ್ತಾ ಇರ್ತೀವಿ. ಈ ಥರದ್ದು ಮನೆ ಮಸಾಲೆನ ಹಾಕಿ ಮಾಡ್ಕೊಂಡಾಗ ಒಂಚೂರು ಡಿಫ್ರೆಂಟ್ ಆಗಿರ್ತದೆ, ಚೆನ್ನಾಗಿರ್ತದೆ. ಈ ಟೇಸ್ಟ್ ಚೆನ್ನಾಗಿದೆ. ನೀವು ಸಹ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಫ್ರೈ ಆಗಿದೆ. ಇದನ್ನೀಗ ಸರ್ವ್ ಮಾಡೋಣ. ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.